ಆತ್ಮೀಯರೇ, ಊರ ಸ್ವಚ್ಛ ಮಾಡುವ ವೃತ್ತಿಯನ್ನೇ ಸುಮಾರು ಅರವತ್ತು ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ದಾರೆ. ಇವರು ನಿಮ್ಮ ಹೆಸರು?
ಚಂದ್ರಬಾಯಿ.
ಚಂದ್ರಬಾಯಿ. ಇವರು ಕುಮಾರಿ, ನಿಮ್ದು ಕುಮಾರಿ.
ಕುಮಾರಿ. ಕುಮಾರಿ.
ನೋಡಿ, ಇವರು ನಮ್ಮ ಕೆರೆ ಕೋಡಿಯಲ್ಲಿ ಬಹಳ ಅವರ ತಾತ ತಂದೆಯ ಕಾಲದಿಂದನೂ ಆ ವಾಸ ಇರ್ತಕ್ಕಂಥವ್ರು, ಕಡು ಬಡವರು. ಬೀದಿಯಲ್ಲಿ ಬಿದ್ದಿರುವಂತಹ ಪ್ಲಾಸ್ಟಿಕ್ ಡಬ್ಬಗಳನ್ನ, ಹಾಗೆ ತೋರಿ ಪ್ಲಾಸ್ಟಿಕ್ ಡಬ್ಬವನ್ನ ನೋಡಿ, ಈ ರೀತಿ ಪ್ಲಾಸ್ಟಿಕ್ ಡಬ್ಬಗಳನ್ನ ಎತ್ತಿ ಸ್ವಚ್ಛ ಮಾಡುವಂತಹ ಕಡು ಬಡತನದಲ್ಲೇ ಇರುವಂತಹ ಇವರನ್ನ ನಿಜವಾಗ್ಲೂ ಆ, ಇಂಥವ್ರಿಗೆ ನಾವು ಬೆಲೆ ಮೌಲ್ಯವನ್ನ ಕೊಡಬೇಕು. ಕೆಲವೊಮ್ಮೆ ಇಂಥವ್ರನ್ನ ಒಂದಷ್ಟು ಜನ ಕಳ್ಳರು ಅಂತಾನೋ ಒಂದು ನೀರು ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡುವಂತಹ ಒಂದು ಎಷ್ಟೋ ಪ್ರಸಂಗಗಳನ್ನ ಕಂಡಿದ್ದೇವೆ. ನಿಜವಾಗ್ಲೂ ಈ ತಾಯಂದಿರಿಗೆ ಇವರು ಇವತ್ತು ಕೂಡ ಸಮಾಜದಲ್ಲಿ, ಇವತ್ತು ಅಂಬೇಡ್ಕರ್ ಜಯಂತಿ, ಎಲ್ಲರಿಗೂ ಸಮಾನತೆ ಸಿಗಬೇಕು, ಸಮಾಜದ ಕೆಳವರ್ಗ ಮೇಲ್ವರ್ಗ ಎಲ್ಲರೂ ಸಮಾನರಾಗಬೇಕು ಅಂತೇವೆ. ಇನ್ನೂ ಕೂಡ ನಾವು ಸಮಾನತೆಯತ್ತ ಹೋಗೋದಕ್ಕೆ ಆಗಿಲ್ಲದೆ ಇರುವಂತಹ ಪರಿಸ್ಥಿತಿಯಲ್ಲಿದ್ದೇವೆ. ಸ್ವತಂತ್ರ ಬಂದು ನಮಗೆ ನಲವತ್ತೇಳರಲ್ಲಿ ಬಂದಿದೆ, ಈಗ ನಾವು ಸಾವಿರದ ಒಂಬ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿದ್ದೇವೆ. ಆದರೂ ನಮಗೆ ಈ ಸ್ವತಂತ್ರದ ಒಂದು ಮ್, ಈ ನಿಜವಾಗ್ಲೂ ಸಿಕ್ಕೇ ಇಲ್ಲ. ಎಷ್ಟೋ ಜನಕ್ಕೆ ಇವತ್ತಿಗೂ ಕೂಡ ಬಡವರು ಬಡವರಾಗಿಯೇ, ಶ್ರೀಮಂತರು ಶ್ರೀಮಂತರಾಗಿಯೇ, ಮೇಲ್ವರ್ಗದವರು ಮೇಲ್ವರ್ಗದವರಾಗಿಯೇ ಬದುಕುವಂತಹ ಕಠಿಣ ಪರಿಸ್ಥಿತಿಯಲ್ಲಿರುವಂತಹ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ನಮಸ್ಕಾರ ತಾಯಂದ್ರಿಗೆಲ್ಲ, ಧನ್ಯವಾದಗಳು.